ಕಾಡು ಹಂದಿ ದಾಳಿಗೆ ಶೇಂಗಾ ಬೆಳೆ ಹಾನಿ. ತಾಲೂಕಿನ ಗುಂಡ್ಲಹಳ್ಳಿ ಗ್ರಾಮದಲ್ಲಿ ಶೇಂಗಾ ಬೆಳೆಯನ್ನ ಕಾಡು ಹಂದಿಗಳು ಹಾಳು ಮಾಡಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ತಾಲೂಕಿನ ಗುಂಡ್ಲಹಳ್ಳಿ ಗ್ರಾಮದ ಹೊರವಲಯದ ಬಳಿ ಕಾಡು ಹಂದಿಗಳು 2 ಎಕರೆ ಪ್ರದೇಶದ ಶೇಂಗಾ ಬೆಳೆಯನ್ನ ಶನಿವಾರ ತಡರಾತ್ರಿ ಹಾಳು ಮಾಡಿವೆ ಎಂದು ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಪೂಜಾರಪ್ಪ ಆರೋಪಿಸಿದ್ದಾರೆ. ಇನ್ನು ಸುಮಾರು 5 ಎಕರೆ ಪ್ರದೇಶದಲ್ಲಿ ಶೇಂಗಾ ಬೆಳೆಯಲಾಗಿದೆ. ಆದರೆ ಕಾಡು ಹಂದಿಗಳ ಹಿಂಡು ಜಮೀನಿಗೆ ಬಂದು ಶೇಂಗಾ ಬೆಳೆಯನ್ನ ಕಿತ್ತು ಹಾಳು ಮಾಡುತ್ತಿವೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಇನ್ನು ಈ ಬಗ್ಗೆ ಕೃಷಿ ಮತ್ತು ತೋಟಗಾರಿಕೆ ಅಧಿಕಾರಿಗಳಿಗೆ ತಿಳಿಸಿದ್ರು ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎನ್ನುತ್ತಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ನಷ್ಟವಾದರೆ ಕೇವಲ 10ರಿಂದ 15 ಸಾವಿರ ಪರಿಹಾರ ನೀಡುತ್ತಾರೆ. ರೈತರಿಗೆ ಪ್ರಯೋಜನವಿಲ್ಲ. ಹಾಗಾಗಿ ಪರಿಹಾರ ಮೊತ್ತವನ್ನ ಹೆಚ್ಚಿಸುವಂತೆ ಒತ್ತಾಯಿಸಿದ್ರು. Anil Yadav, NKS TV4 news, Pavagada.
ತಾಲೂಕಿನ ಕಸ್ಬಾ ಹೋಬಳಿ ಗುಂಡ್ಲಹಳ್ಳಿ ಸರ್ವೆ ನಂಬರ್ 105ರಲ್ಲಿ ಸುಮಾರು 5 ಎಕರೆ ಜಮೀನಿಗೆ ಒಂದು 3 ಮೂಟೆ ಕಡಲೆ ಬೀಜ ಹಾಕ್ಸಿದ್ವಿ. ಇಲ್ಲಿವರೆಗೂ ಕಳೆ ಸೊಪ್ಪು ತಗೊಂಡು ಇವತ್ತು ಬೀಜಕ್ಕೆ ಒಂದು 12,000, ಕಳೆಗೆ ಒಂದು ಪಲ್ಲ ಬೀಜಕ್ಕೆ ಬಂದು 40,000ರಿಂದ 50,000 ಖರ್ಚು ಬರ್ತೈತೆ. ಇವತ್ತು ಅಷ್ಟೊಂದು ದುಡ್ಡಿಕ್ಕಿ ನಾವು ಇವತ್ತು ಬೆಳೆ ಚೆನ್ನಾಗೈತೆ ಅಂತ ಹೇಳ್ಕೊಂಬ ಟೈಮ್ನಲ್ಲಿ ಈಗ 2 ರಾತ್ರಿ ಬಂದು ನಿನ್ನೆ ಮತ್ತು ಮೊನ್ನೆ ರಾತ್ರಿ ಬಂದು ಇಡೀ 5 ಎಕರೆ ಪೈಕಿ ಒಂದು 2-3 ಎಕರೆ ಎಲ್ಲ ದೇವಾಗ್ಬಿಟ್ಟವು ಗಿಡ. ಅದಕ್ಕೆ ಬೆಳಗ್ಗೆ RIಗಳಿಗೆ ಫೋನ್ ಮಾಡಿದೆ, ಹಿಂಗೆ ರೆವಿನ್ಯೂರಿಗೆ ಫೋನ್ ಮಾಡಿದೆ, ಈ ಕೃಷಿ ಇಲಾಖೆಗೆ ಫೋನ್ ಮಾಡಿದೆ. ಇಲ್ಲ ಸರ್, ಇದು ಅರಣ್ಯ ಆಫೀಸ್ ಬರ್ತೈತೆ ಅಂದ್ರೆ ಅರಣ್ಯ ಆಫೀಸ್ ಹತ್ರ ಮಾತಾಡಿದೆ. ಅವರೇನೋ ನಿಮ್ದೊಂದು ಫೋಟೋ ಮತ್ತು ಅದು ಒಂದು ಬೆಳೆ ದೃಢೀಕರಣ ಪತ್ರ ಕೊಟ್ಟರೆ ಅದಕ್ಕೆ ಏನು ಪರಿಹಾರ ಬರ್ತೈತೆ ಕೊಡ್ತೀವಿ ಅಂದರೆ ಅದು ಒಂದು 15-20 ಸಾವಿರ ಒಳಗೆ ಅಂತಂದರು. ಆದರೆ ಸರ್ಕಾರ ಇಂಥ ಪರಿಹಾರ ಕಾಟಾಚಾರ ಕೊಟ್ಟರೆ ರೈತರಿಗೇನು ಸಂತೋಷ ಆಗಲ್ಲ. ಇವತ್ತು ನೋಡಿರಿ ನಮ್ಮ ಬೆಳೆ ಇವತ್ತೊಂದು 30 ಚೀಲ, ಒಂದೊಂದು ಪಲ್ಲ 30 ಚೀಲ ಕಡಲೆಕಾಯಿ ಆಗೋದು. 30 ಚೀಲ ಒಂದು ಪಲ್ಲ ಬೀಜ 30 ಅಂದರೆ ಅಲ್ಲಿಗೆ ಒಂದು 90 ಚೀಲ ಕಡಲೆಕಾಯಿ ಆಗೋದು. ಇವರೆಲ್ಲ 15-20 ಸಾವಿರ ಕೊಟ್ಟರೆ ಕಾಟಾಚಾರ ಕೊಡ್ತಾರೆ. ಸರ್ಕಾರ ಇಂಥ ಬೆಳೆ ನಷ್ಟ ಆಗಿದ್ದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ 50,000ದಿಂದ 1 ಲಕ್ಷ ರೂಪಾಯಿವರೆಗೂ ಪರಿಹಾರ ಕೊಡಬೇಕು ಅಂಥದ್ದು. ಇವ್ರೇನು 15-20 ಸಾವಿರ ಕೊಟ್ಟು ಕೈ ತೊಳ್ಕೊಬೋದಲ್ಲ ಸ್ವಾಮಿ. ದೇಶಕ್ಕನ್ನ ಕೊಡೋ ರೈತನಿಗೆ ಒಂದು ಕ್ರಮಬದ್ಧವಾಗಿ ಅವನಿಗೆ ಮನಸ್ಸು ತೃಪ್ತಿ ಪಡ ಅಂಥದ್ದು ಒಂದು ಅನುದಾನ ಸಿದ್ದರಾಮಯ್ಯ ಸರ್ಕಾರ ಬಿಡುಗಡೆ ಮಾಡಬೇಕು. ನೀವು ಇದೇ ಥರ ಬಿಡುಗಡೆ ಮಾಡಿದ್ರೆ ರೈತ ಅನ್ನ ಬೆಳೆಯೋದು ನಿಲ್ಸಾಕ್ಬಿಡ್ತಾನೆ. ಯಾಕಂದ್ರೆ ದೇಶಕ್ಕೆ ಅನ್ನ ಕೊಡೋ ರೈತನಿಗೆ ಏನು ಇಲ್ಲಿ ನೋಡಿದ್ರೆ ಹೆಣ್ಣಾಳಿಗೆ 8 ಗಂಟೆಗೆ ಬರ್ತಾರೆ, 2 ಗಂಟೆಗೆ ಹೋಗ್ತಾರೆ, 300 ರೂಪಾಯಿ ಕೂಲಿ. ಗಂಡಾಳಿಗಳಿಗೆ 600-700 ರೂಪಾಯಿ ಕೂಲಿ. ಇಂಥ ಕೂಲಿ ಕೆಲಸ ಮಾಡಿ ಇಷ್ಟು ಲಾಸ್ ಮಾಡ್ಕೊಂಡ್ರೆ ರೈತ ಬದುಕು ಕೈ ಬಿಟ್ಟ ಮೇಲೆ ಈ ದೇಶದ ಆಹಾರ ಬೆಳೆಯ ಭದ್ರತೆ ಕಂಪ್ಲೀಟಾಗಿ ಕೈ ಬಿಡ್ತಾರೆ. ರೈತ ಆತ್ಮಹತ್ಯೆ ದಾರಿ ಹಿಡಿತಾನೆ. ಇವತ್ತು ಎಷ್ಟೋ ಮನೆಗಳು ಸಾಲ ಸೋಲ ಮಾಡಿ ಇವತ್ತು ಬೆಳೆ ಬೆಳೆದಾಗ ಕೊಡ್ತೀವಿ ಅಂದ್ರೆ ಬೆಳೆ ಎಲ್ಲ ಕಿತ್ತಿ ಗಂಜಿ ಬೈಲಾಕ ಹಾಕಿ ಹೋದಾಗ ಕನಿಷ್ಠ ಇಲ್ಲ ಅಂದ್ರೆ ಒಂದು 50,000ದಿಂದ 1 ಲಕ್ಷ ಪರಿಹಾರ ಕೊಡದಿದ್ದು ಏನು ಕೊಡ್ತಾರೆ ಸ್ವಾಮಿ ನೀವು? ಅದಕ್ಕೆ ತಕ್ಷಣ ಈ ಕ್ರಮಬದ್ಧವಾಗಿ ಸಿದ್ದರಾಮಯ್ಯ ಸರ್ಕಾರ ಇವತ್ತು 50,000ದಿಂದ 1 ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟರೆ ಆ ರೈತ ಚೇತರಿಸ್ಕೊಂತಾನೆ, ಇಲ್ಲದ್ರೆ ಆತ್ಮಹತ್ಯೆ ದಾರಿ ಹಿಡಿತಾನೆ. ಖಂಡಿತವಾಗಿ ಸರ್ಕಾರ.